Hello friends, hi ಎಲ್ರಿಗೂ. ನಮ್ಮ Vasanthamma ನವರ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರೂ ಬಾಳಲ್ಲೂ ಹರ್ಷವನ್ನು ತಂದುಕೊಡ್ಲಿ. ಆ್ಯಂಡ್ ಇವತ್ತು ನಮ್ಮ ಮನೆಯಲ್ಲಿ ನಾವು ಹೇಗೆ ಯುಗಾದಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅನ್ನೋದು ಈ ಒಂದು ವ್ಲಾಗು. Vasanthamma ಏನೇನು ಅಡುಗೆ ಎಲ್ಲ ಮಾಡಿದ್ದಾರೆ ಅಂತ ಬನ್ನಿ, ನಮ್ಮ ವ್ಲಾಗಿಗೆ ಸ್ವಾಗತ. ಇದೇ ಥರ ನಮ್ಮ ವ್ಲಾಗ್ನ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಮಾಡ್ಕೊಳ್ಳಿ.
ದಿವಿ ಇದು ಮಾಡಿಸ್ತೇನೆ ಇಲ್ಲಿ ರಾಘವೇಂದ್ರ ಸ್ವಾಮಿಗೆ.
ಏನೋ ಹ್ಞೂ
ಬಾಯ್ ಕೊಡಿ, ನಾನು ಮಾಡ್ತೀನಿ.
ಹ್ಞೂ ತಗೋ.
ಮಧ್ಯಕ್ಕೆ ಹಳದಿ ಕಲರ್ ಇಕ್ಕು.
ಹ್ಞೂ ಬೀಳಲ್ಲ
ಇಲ್ಲ,
ಟಪಕ್ಕಂತ ಬಿಟ್ಬಿಟ್ರೆ.
ಏಯ್ ಹಾಂ ಸೆಂಟ್ರಿಗೆ ಇಕ್ಕು, ಆ ಕಡೆ ಈ ಕಡೆ ಇದನ್ನ ಇಕ್ಕು ಹೂವನ. ಏಯ್ ಅಲ್ಲೇನೆ ಅದ್ರ ಪಕ್ಕಕ್ಕೆ ಇಕ್ಕವ, ಹಳದಿ ಕಲರ್ ಪಕ್ಕಕ್ಕೆ ಇಕ್ಕ, ಅಲ್ಲಿ ಇಕ್ಕಕ್ಕಾಗಲ್ಲ. ಹಾಂ ಬಿಡು, ಹಂಗೆ ಇಕ್ಕು ಸಾಕು. ಹಾಂ ಸಾಕು ಸಾಕು ತಗೋ ನೀನು.
Vasanthamma ಹೇಳು, ನಿಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೆ welcome.
Welcome to Vasanthamma cooking class.
ಏನೇನು ಇವತ್ತು ಸ್ಪೆಷಲ್ ಹೊಸ ಹಬ್ಬಕ್ಕೆ, ಹೊಸ ವರ್ಷಕ್ಕೆ?
ನಮ್ಮ ಮನೇಲಿ ಒಬ್ಬಿಟ್ಟು, ಮತ್ತು ಕಾಳುಗೊಜ್ಜು, ಆಮೇಲೆ ಒಬ್ಬಿಟ್ಟಿನ ಸಾರು, ಆಮೇಲೆ ಮಾವಿನಕಾಯಿ ಚಿತ್ರಾನ್ನ, ಆಮೇಲೆ ಕೋಸಂಬರಿ ಅಷ್ಟೆ. ವಡೆ ಮಾಡು ಅಂದರೆ ಹುಡುಗ್ರು ಇವಾಗ ಮಾಡ್ತೀನಿ, ಬೇಡ ಅಂದರೆ ಹಸ್ದಿನೇ ಖಾಲಿ ಮಾಡೋಣ.
ಹ್ಞೂ
ಏನು ತಿನ್ನೋಕ್ಕಾಗಲ್ಲ. ಇಷ್ಟು ಅನ್ನ ತಿಂದರೆ ಸಾಕು, ಒಂದು ಲೋಟ ನೀರು ಕುಡಿದ್ಬಿಟ್ರೆ ಸಾಕು, ಅದೇ ಹೊಟ್ಟೆ ತುಂಬ್ಕೊಳ್ಳುತ್ತೆ.
ಎಲ್ರಿಗೂ ವಿಶ್ ಮಾಡು.
ನನ್ನ ಮಗ ನನ್ನ ಮಗಳು ಮೂರು ಜನನೂ ವಿಶ್ ಮಾಡ್ತೀನಿ. ಇದು ಒಬ್ಬಿಟ್ಟು ಹೂರ್ಣ ಇವೆರಡೂ, ಮತ್ತು ಇದು ಕೋಸಂಬರಿ,
ಹ್ಞೂ
ಮತ್ತು ಇದು ಕಾಳುಗೊಜ್ಜು,
ನೋಡಿ ಫ್ರೆಂಡ್ಸ್, ಎಲ್ಲ ಇಷ್ಟು ಬೇಗ ಮಾಡ್ಬಿಟ್ಟವ್ರೆ.
ಇದು ಕಾಳುಗೊಜ್ಜು, ಮತ್ತು ಇದು ರೈಸು.
ಹ್ಞೂ
ರೈಸ್ ಏನು ತೋರಿಸ್ಬೇಕಾ?
ಬೇಡ.
ರೈಸು,
ಹ್ಞೂ
ಇದು ಒಬ್ಬಿಟ್ಟಿನ ಸಾಂಬಾರು,
ಹ್ಞೂ ಹ್ಞೂ
ಅಮ್ಮ ಕಲಿಸ್ಕೊಟ್ಟಿರೋ ಒಬ್ಬಿಟ್ಟಿನ ಸಾಂಬಾರು.
ಇದು ಮಾವಿನಕಾಯಿ ಚಿತ್ರಾನ್ನ.
ವಾವ್. ಈಗ ಒಬ್ಬಟ್ಟು ತಟ್ಟೋದಿಲ್ಲಮ್ಮ ಹೆಂಗೆ ಅಂತ?
ಅದೇನು ಏನೋ ಗೆರೆ ಗೆರೆ ಬಂತಲ್ಲ,
ಇಲ್ಲ.
ಇದು ಒಡೆದೋಗಿರೋದಾ? ಆ ಥರನೇ ಬರ್ತಾ ಇರೋದು.
ಓ,
ಓಕೆ ಓಕೆ. ಇವಾಗ
ಒಬ್ಬಟ್ಟು ಹೆಂಗೆ ತಟ್ಟೋದು ಅಂತ ಹೇಳು. ಒಬ್ಬಟ್ಟು ಮಾಡು ಬಾ.
ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರುತ್ತಮ್ಮ, ಗೊತ್ತಿರುತ್ತೆ ತಾನೆ ಎಲ್ರಿಗೂ.
ಇದು ಹಬ್ಬದ ವ್ಲಾಗು.
ಹೌದಾ? ಓಕೆ ಓಕೆ ಆಯಿತು. ಇವಾಗ ಒಬ್ಬಿಟ್ಟು ಆಮೇಲೆ ತಟ್ಟೋಣ. ಪೂಜೆ ಎಲ್ಲ ಮುಗೀತು.
ಹ್ಞೂ
ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ನಿಮಗೂ ವಿಶ್ ಮಾಡಿಬಿಟ್ಟು ಆಮೇಲೆ ಒಬ್ಬಿಟ್ಟು ತಟ್ಟೋಣ.
ಹ್ಞೂ ಚಿನ್ನಿ ಹಾಯ್ ಏನು, ಹಾಯ್ ಏನು, ಹಾಯ್ ಏನು.
ಹಾಯ್ ಮಾಡು, ಹಾಯ್ ಹೇಳು. ಕೈ ತೋರ್ಸು, ಹಾಯ್ ಮಾಡಿ ಹಿಂಗೆ.
ಸೈಲೆಂಟ್.
ಅಂದ್ರೆ ಬೇರೆಯವ್ರು ನೋಡ್ಕೋತಿ ನೋಡ್ಬೇಕಲ್ವಾ?
ನಮ್ಮ ಮನೇಲಿ ನೋಡಿ ಈ ಥರ ನಾವು ಹಬ್ಬ ಮಾ ಇದು ಏನೋ ಒಬ್ಬಿಟ್ಟು ಮಾಡ್ತೀವಿ.
ಆ
ಸಾರಿ,
ಫೋನ್ ಮಾಡೋಣ ಅದಕ್ಕೆ.
ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಯಾರು ಸ್ವೀಟ್ ತಿನ್ನಲ್ಲ ಅಷ್ಟೊಂದು. ಇವು ಖಾರ ಮಾಡಿದ್ರೆ ತಿಂತಾರೆ ಚೆನ್ನಾಗೆ, ಆದರೆ ಹೋಳ್ಗೆ ಗಿಳಿಗೆ ಅಂದರೆ ಒಂದು ಹತ್ತು ಮಾಡ್ತೀನಿ ಅಷ್ಟೇ.
ಇಲ್ಲ ಇಲ್ಲ, ಇನ್ನೇನ್ Family ಹಬ್ಬ ಅಲ್ವಾ? ನಾನು ಅದಕ್ಕೆ ಒಂದ್ಸತಿ ಕೇಳ್ಕೊಳ್ಳೋಣ ಅಣ್ಣ ಬರುತ್ತೋ ಇಲ್ವೋ ಅಂತ ಅದಕ್ಕೆ ಕೇಳೋಣ ಅಂತ ಫೋನ್ ಮಾಡಿದೆ.
ಒಂದು ಹತ್ತು ಇಲ್ಲ ಒಂದು ಐ ಐದಾರು ಮಾಡ್ತೀನಿ.
ನಾನು ಅಮ್ಮ ರಜಾ ಹಾಕು ರಜಾ ಹಾಕು ಹಂಗೆ ಅಂತ ಕೇಳ್ತು.
ಇನ್ನು ಉಳಿದಿದ್ದು ಮಡಗಿರ್ತೀನಿ, ಅದು ಇನ್ನೊಂದು ದಿವಸ ಮಾಡ್ಕೊತೀನಿ ಫ್ರಿಜ್ಜಲ್ಲಿ.
ನಾನು ನಾನೇನ್ Family ನಮ್ಮ ನಾನು ರಜಾ ಹಾಕೊಳಕ್ಕೆ ಅಂತಂದೆ. ಇವನ್ ಬರತ್ತಾ ಹ್ಯಾಪಿ ಯುಗಾದಿನೇ ಕಳ್ಸಿದ್ರು ಭರತ್ ಅವರು. ನಾನು ಹ್ಯಾಪಿ ಯುಗಾದಿ ಸರ್ ಅಂತ ಕಳ್ಸಿದೀನಿ. ಅವ್ರು ಅದೇ ಕೇಳಿದ್ರು, ಬರ್ತಾ ಇದ್ದೀರಲ್ವಾ ಅಂತ ಕೇಳಿದ್ರು. ಹ್ಞೂ ಸರ್, ನಾನು ಆ ನಾನು ಬರ್ತೀನಿ ಸರ್, ಯಾಕೆ ಸರ್ ಅಂದೆ. ಅವ್ರನ್ನ ಕೇಳ್ಬಿಡಿ ಅಂತಂದ್ರು. ಅದಕ್ಕೆ ಒಂದ್ಸತಿ ಕೇಳೋಣ ಅಂತ ಫೋನ್ ಹಾಕಿದೆ. ಹಾ, ಮೆಸೇಜ್ ಹಾಕಿದ್ರು ಹ್ಯಾಪಿ ಯುಗಾದಿ ಅಂತ. ನಾನು ಹ್ಯಾಪಿ ಹ್ಯಾಪಿ ಯುಗಾದಿ ಸರ್ ಅಂತ ಹಾಕಿದೆ. ಹಾ,
ಸಾಕು ಬಿಡು. ಹ್ಞೂ, ಇಂಥದೈತೆ.
ಏ ಇಲ್ಲ ಅಣ್ಣ, ಹೋಗ್ಲೇಬೇಕಾಗತ್ತೆ.
ಜಾಸ್ತಿ ಹಸಿದೇ ತಿನ್ನೋದು ಇಷ್ಟಪಡ್ತೇವೆ ಇವು.
ಹ್ಞೂ
ಯಾರು ಅರ್ಜುನ್ ಸರ್ಗ? ಅದ ಹೆಂಗಣ್ಣ ಇದು ಮಾಡೋಕ್ಕಾಗತ್ತೆ ಅವ್ರಿಗೆ ಡೈರೆಕ್ಟಾಗಿ? ಹಾ,
ಸುತ್ತಲೂ ಕುತ್ ಮಡ್ಡಕ್ಕೆ ಮಡಿಕೊಂಡು ಮದಿ ಕುತ್ಕೊಳ್ರಿ ಅಲ್ಲ, ಮದಿಗೆ ಇದು ಮಡಿಕೊಳ್ಳಿ, ಹತ್ರಕ್ಕೆ ಬನ್ನಿರಿ.
ಫ್ರೆಂಡ್ಸ್, ಎಲ್ಲ ಊಟ ರೆಡಿಯಾಗಿದೆ, ತಟ್ಟೆಗೆ ಹಾಕೋತಾ ಇದ್ದೀವಿ. ಒಬ್ಬಟ್ಟು
ಏನು ನಾಯಿಗಾಗ್ತಂಗೆ ಆಗ್ತಿದ್ಯಾ?
ಕುತ್ಕೊಳ್ಳಿ. ಆ ತುಪ್ಪ ಅದ್ರ ಮೇಲೆ ಹಾಕಣ, ಮತ್ತು ಅವಳು ಮಡ್ಚಿಕ್ಕೊಂಡವಳು ನೋಡಲಿ.
ಹ್ಞೂ,
ನಂಗೆ ಸೈಡಿಗೆ ಹಾಕು.
ಸಾಕು ಸಾಕು.
ಇದು ನಮ್ಮಮ್ಮ ಮಾಡಿದ ತುಪ್ಪ.
ಹ್ಞೂ
ಹಾಂ, ಓಕೆ.
ಯಾರು ನಿಮ್ಮ ಅಮ್ಮ ಮಾಡಿದ ತುಪ್ಪನ?
ಅಮ್ಮ ಅಮ್ಮ ಕಲ್ಸ್ಕೊಟ್ಟಿರೋದು, ನಾನು ಮಾಡಿರೋ ತುಪ್ಪ.
ಮತ್ತೆ ಅಮ್ಮ ಮಾಡಿರೋ ತುಪ್ಪ ಅಂತಿದ್ಯಾ?
ಅಮ್ಮ ಮಾಡಿರೋ ತುಪ್ಪದ ಥರ ಅಂದರೆ ಅಮ್ಮ ಮಾಡಿ ತೋರಿಸ್ಕೊಟ್ಟಿರೋದು, ನಾನು ಮಾಡಿರೋದು ಅಂತ ಹೇಳಿದ್ದು.
ಓಕೆ ಫ್ರೆಂಡ್ಸ್, ನಾನು ಕಾಣಿಸ್ತಿದ್ದೀನಿ ಬಿಡು, ಪರವಾಗಿಲ್ಲ.
ಅವಳು ಕಾಣಿಸ್ತಿಲ್ಲ ಸರಿಯಾಗಿ
ಹ್ಞೂ ಅಬ್ಬ ಫ್ರೆಂಡ್ಸ್,
ಸರ್. ಏಯ್, ನೀನು ಹಿಂಗೆ ಬರೀ ಇನ್ನೊಂದ್ಸಲ.
ಏ ಹೇಳಪ್ಪ.
ಯುಗಾದಿ ಹಬ್ಬದ
ಫ್ರೆಂಡ್ಸ್, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ.
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಶುಭಾಶಯಗಳು.
ಹೇಳಮ್ಮ.
ಹೇಳು.
ಸಾಕಷ್ಟೇ ಸಾಕು.
ಫ್ರೆಂಡ್ಸ್, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಬೇವು ಬೇವು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ.
ಈ ಕಡೆ ತಿರುಗಿಸು.
ಇವಾಗ
ಎಲ್ರಿಗೂ ಒಳ್ಳೇದಾಗಲಿ, ಕೆಟ್ಟಿದ್ದು ಒಳ್ಳೆ ಕೆಟ್ಟಿದ್ದು ದೂರ ಆಗಲಿ, ಒಳ್ಳೇದು ನೆರವೇರಲಿ, ಎಲ್ರಿಗೂ ಒಳ್ಳೇದಾಗಲಿ. ಓಕೆ.
ಬಾಯ್ ಬಾಯ್.